Thuglaq ನಾಟಕ. ಲೇಖಕರು Girish Karnad. ದೃಶ್ಯ ಒಂದು. ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತ ಏಳು. ದಿಲ್ಲಿಯ ಒಂದು ನ್ಯಾಯಾಲಯ. ನ್ಯಾಯಾಲಯದ ಹೊರಗೆ ಜನರು ನೆರೆದಿದ್ದಾರೆ. ಹೆಚ್ಚಾಗಿ ಎಲ್ಲರೂ ಮುಸಲ್ಮಾನರು.
ಏನಾಗುವುದಿದೆಯೋ ಏನೋ ಈ ನಾಡಿಗೆ.
ಏಕೆ ಅಜ್ಜ, ನಿನಗೆ ಯಾವುದರ ಚಿಂತೆ ಹತ್ತಿದೆ ಈಗ?
ಏನು ಚಿಂತೆಯೋ ಏನು ಮಣ್ಣೋ ಜಮಾಲ. ಇಷ್ಟು ವರ್ಷ ಬಾಳಿ ಇಷ್ಟೆಲ್ಲ ಅರಸರನ್ನು ನೋಡಿ ಆಯಿತು. ಈಗ ಕಣ್ಣು ಮುಚ್ಚುವ ದಿನಗಳಲ್ಲಿ ಹೀಗೆ ಕಳ್ಳನ ಹಾಗೆ ಕಾಜಿ ಎದುರಿಗೆ ಕೈಕಟ್ಟಿ ನಿಲ್ಲುವ ಅರಸನನ್ನು ನೋಡಬಹುದು ಎಂದು ಕನಸಿನಲ್ಲೂ ಎಣಿಸಿರಲಿಲ್ಲ.
ನಿಮ್ಮ ದಿನ ಮುಗಿದವೀಗ ಅಜ್ಜ. ತನ್ನ ಪ್ರಜೆಗಳನ್ನು ತನ್ನ ಸುತ್ತು ಒಂದು ಹರದಾರಿಯ ಒಳಗೆ ಬಿಡದಿದ್ದ ಅರಸರದೇನು ದೊಡ್ಡಸ್ತಿಕೆ? ನಿಜವಾದ ಅರಸು ಮನುಷ್ಯನಾಗಿದ್ದೇ ದೊಡ್ಡವನಾಗಬೇಕು.
ಅದನ್ನು ಯಾರು ಬೇಡ ಎಂದ್ರೋ ಜಮಾಲ. ಆದರೆ ಅದಕ್ಕಾಗಿ ಹೀಗೆ ಜಾತ್ರೆನೇ ಕೂಡಿಸ್ಬೇಕೇನು? ಊರಿಗೆಲ್ಲ ಡಂಗುರ ಹೊಡೆದು ನೆಲಕ್ಕೆ ಮೂಗು ಉಜ್ಜಿ ತಪ್ಪು ಒಪ್ಪಿಕೊಳ್ಬೇಕೇನು?
ಅಲ್ಲದೆ ಒಬ್ಬ ಕಾಫರನ ಕಡೆಯಿಂದ ಒದೆಸಿಕೊಳ್ಳುವುದೆಂದರೆ ಹೀಗಾದರೆ ಶಾಂತಿ ಧರ್ಮ ಎರಡೂ ಮುಳುಗುವುದೇ.
ಓಹೋ, ಅಂದರೆ ಈಗ ನೀವು ಸುಲ್ತಾನರಿಗೇ ಧರ್ಮದ ಪಾಠ ಹೇಳಿಕೊಡಲಿಕ್ಕೆ ಹೊರಟಿದ್ದೀರೇನು? ನೀವೇ ಹೇಳಿರಿ, ಈ ಸುಲ್ತಾನರು ಪಟ್ಟಕ್ಕೆ ಬರುವ ಮೊದಲು ನೀವು ದಿನಕ್ಕೆ ಎಷ್ಟು ಸಲ ಪ್ರಾರ್ಥನೆ ಮಾಡುತ್ತಿದ್ದೀರಿ?
ಅದನ್ನೆಲ್ಲ ನಾನು ಹೇಳೋದು.
ಆದರೆ ನಾನು ಅದನ್ನೇ ಹೇಳುತ್ತಿದ್ದೇನಲ್ಲ, ಒಂದು ಸಾರೆಯಾದರೂ ಮಾಡುತ್ತಿದ್ದೀರೇನು? ಈಗ ದಿನಕ್ಕೆ ಐದು ಸಲ ಮಾಡುತ್ತೀರಿ. ಏಕೆಂದರೆ ಮಾಡದಿದ್ದರೆ ಸುಲ್ತಾನನ ಕಟ್ಟಳೆ ಮುರಿದಿದ್ದಕ್ಕೆ ಶಿಕ್ಷೆ ಅನುಭೋಗಿಸಬೇಕು. ಅಜ್ಜ, ಇನ್ನು ಯಾವ ಸುಲ್ತಾನನ ಕಾಲದಲ್ಲಿ ದಿಲ್ಲಿಯ ಬೀದಿಯಲ್ಲಿ ಜನ ಕುರಾನ್ ಓದುತ್ತಾ ತಿರುಗಾಡುವುದು ಕಾಣುತ್ತಿತ್ತು ಹೇಳು? ಒಂದು ಹೆಸರು ಹೇಳು.
ಕುರಾನ ಓದಿದರೆ ಆಗಲಿಲ್ಲ, ಅದರಂತೆ ನಡೆದರೆ ಮಾತ್ರ ಧರ್ಮ.
ಮತ್ತೆ ಈ ಸುಲ್ತಾನರಂತೂ ಹಿಂದೂ ಜನರು ಜಿಜಿಯಾ ತೆರಿಗೆ ಸಹ ಕೊಡುವುದು ಬೇಡ ಎನ್ನುತ್ತಾರೆ. ಇದು ಕುರಾನದ ಅವಮಾನ ಅಲ್ಲದೆ ಇನ್ನೇನು?
ಸ್ವಾಮಿ, ಹಾಗೆ ನನ್ನ ಕಡೆ ಏಕೆ ದುರ್ಗುಟ್ಟಿ ನೋಡುತ್ತೀರಿ? ನಾವು ಜಿಜಿಯಾ ಕೊಡುವುದಿಲ್ಲ ಎಂದವೇನು? ಕೊಡುತ್ತೇವಲ್ಲ. ನಿಜವಾಗಿ ಹೇಳಬೇಕಾದರೆ ಸುಲ್ತಾನ ನಮ್ಮ ಮುಸುಡಿಗೆ ಒದ್ದು ತೆರಿಗೆ ಕೊಡೋ ಹಿಂದೂ ನಾಯಿ ಎಂದರೆ ನಾವು ನಿಶ್ಚಿಂತರು. ಎಲ್ಲ ಎಂದಿನ ಹಾಗೆ ಸರಿಯಾಗಿ ನಡೆದಿದೆ ಎನ್ನುವ ಸಮಾಧಾನವಾದರೂ ಇರುತ್ತದೆ.
ಆದರೆ ಈ ಸುಲ್ತಾನರ ಹಾಗೆ ನೀನು ಹಿಂದೂ ಧರ್ಮದವನಾಗಿದ್ದರೂ ನೀನೂ ಒಬ್ಬ ಮನುಷ್ಯನೇ ಎಂದ ಕೂಡಲೇ ತಲೆ ಗರಗರ ತಿರುಗುತ್ತದೆ, ಎಲ್ಲೋ ಅಪಾಯ ಎನ್ನಿಸುತ್ತದೆ. ನೋಡಿರಲ್ಲ, ಈಗ ಜಿಜಿಯಾ ಬೇಡ ಎನ್ನುವುದರ ಜೊತೆಗೆ ನಮ್ಮ ಹೆಂಗಸರು ಸತಿ ಹೋಗುವುದೂ ಬೇಡ ಎನ್ನು ಹತ್ತಿದ್ದಾರೆ.
ಥಳಿಸಿಕೊಂಡು ಹೊರತು ಸಮಾಧಾನವಿಲ್ಲ ನಿಮಗೆ ಕೃತಜ್ಞರು.
ಜಮಾಲ, ಈ ಕಾಲದಲ್ಲಿ ಕೃತಜ್ಞ ಹಿಂದೂಗಳೇ ನಮಗೆ ಆಧಾರ. ಈ ಹೊತ್ತು ನಮ್ಮನ್ನು ಪ್ರೀತಿಯಿಂದ ಆಲಂಗಿಸಿ ನಾಳೆ ನಮ್ಮ ಪೈಗಂಬರರು ತಮ್ಮವರೇ, ವಿಷ್ಣುದೇವರ ಹನ್ನೊಂದನೇ ಅವತಾರ ಎನ್ನುವ ಜನ ಇವರು. ನಾಡಿದ್ದು ಇಸ್ಲಾಂ ಧರ್ಮ ಹಿಂದೂ ಧರ್ಮದ್ದೇ ಒಂದು ಜಾತಿ ಎನ್ನಲಿಕ್ಕೂ ಸಿದ್ಧರೇ ಇಲ್ಲ ತಮ್ಮ. ಈ ಕೃತಜ್ಞ ಹಿಂದೂಗಳೇ ನಮ್ಮ ಧರ್ಮದ ಗೆಳೆಯರು.
ಕೇಳಿರಿ ಕೇಳಿರಿ, ನ್ಯಾಯಮೂರ್ತಿ ಕಾಜಿ ಇ ಮುಮಾಲಿಕ್ ಅವರು ಈ ಮುಂದಿನಂತೆ ತೀರ್ಪು ಕೊಟ್ಟಿದ್ದಾರೆ. ಶಿಕಣಾರ ಊರಿನ ಬ್ರಾಹ್ಮಣನಾದ ವಿಷ್ಣು ಪ್ರಸಾದನು ಕರುಣಾಳು ಸುಲ್ತಾನ ಮುಹಮ್ಮದರ ಅಧಿಕಾರಿಗಳು ಅನ್ಯಾಯದಿಂದ ತನ್ನ ಜಮೀನನ್ನು ಜಪ್ತು ಮಾಡಿದ್ದಾರೆಂದು, ಆ ಜಮೀನು ತನಗೆ ಮರಳಿ ದೊರೆಯಬೇಕು ಎಂದು ಫಿರ್ಯಾದು ಮಾಡಿದ್ದಾನೆ. ನ್ಯಾಯಮೂರ್ತಿ ಕಾಜಿ ಇ ಮುಮಾಲಿಕ್ ಅವರು ಈ ವಿಷಯವನ್ನು ವಿಚಾರಿಸಿ ಬ್ರಾಹ್ಮಣ ವಿಷ್ಣು ಪ್ರಸಾದನೆಂದದ್ದು ಸರಿಯೆಂದು,
ಏಯ್,
ಏಯ್, ಏನ್
ಅಯ್ಯೋ, ಏನ್
ಇದೆಲ್ಲ ಸಾಧ್ಯ ಇಲ್ಲ.
ಹೇಳ್ತಿದ್ದಾನ ಅವನು?
ಸ್ವಾಮಿ ಇದು, ಏನ್ ಮಾತಾಡ್ತಿದ್ದಾರೆ ಇವನು?
ಅವ್ನು ಸರಿ ಅಂದ್ರೆ ಹೇಗೆ?
ಆ ಆ
ಖಂಡಿತವಾಗ್ಲೂ ಇರಲ್ಲ.
ಅಲ್ಲ,
ಅವನು ಏನ್ ಡಗ್ಗೋರ ಸಾರ್ತಿದ್ದಾನೆ?
ಇಲ್ಲ ಇಲ್ಲ,
ಹೇಗೆ
ಇದಂತೂ ಅನ್ಯಾಯ ಅನ್ಯಾಯ ಅನ್ಯಾಯ.
ಏಯ್, ಇದು
ಹೇಗ್ ಹೇಗ್ ಸರಿ ಅಂತಾರೆ?
ಥೋ ಥೋ ಥೋ.
ಸರಿ ಇಲ್ಲ.
ಇಲ್ಲ, ಸರಿ ಇಲ್ಲ.
ಹಾ, ಹೀಗೆಲ್ಲ.
ಬ್ರಾಹ್ಮಣ ವಿಷ್ಣು ಪ್ರಸಾದನೆಂದದ್ದು ಸರಿಯೆಂದು ಸುಲ್ತಾನರು ಅವನ ಜಮೀನನ್ನು ಅವನಿಗೆ ಮರಳಿ ಕೊಡಬೇಕೆಂದು, ಅಲ್ಲದೆ ಅವನಿಗಾದ ಅನ್ಯಾಯಕ್ಕಾಗಿ ದಂಡವನ್ನು ಕೊಡಬೇಕೆಂದು ವಿಧಿಸಿದ್ದಾರೆ.
ಹಾ,
ಏ
ದಂಡ
ಏನಿದು
ಏ
ಏನ್ರಿ
ದಂಡ
ದಂಡ ವಿಧಿಸಿದಾರಂತ ಅವನಿಗೆ?
ಇದು, ಏನ್ ಮಾತಾಡ್ತಿದಾರ? ಅಲ್ಲ,
ಅದು
ಹೇಗೆ?
ಸರಿ ಇಲ್ಲ, ಇದು ಸರಿ ಇಲ್ಲ, ತಪ್ಪಿದು.
ಅದು ನಮ್ಮ ದೊರೆಗಳು.
ಸರಿ ಇಲ್ಲ ಸರಿ ಇಲ್ಲಪ್ಪ ಇದು.
ಏಯ್, ಇದೆಲ್ಲ ಸರಿ ಇಲ್ಲ.
ಅಯ್ಯೋ, ಈ ತರ ಎಲ್ಲ
ಅಲ್ಲ ಅಲ್ಲ, ಏ
ಹಾ ಹಾ,
ಆಗುತ್ತನ್ನು ನಾವು ನೋಡೇ ಇಲ್ಲ.
ಈ ತರನ ಮಾಡೋದು? ಅಯ್ಯಯ್ಯಪ್ಪ,
ಹಿಂಗ್ ಮಾಡಿದ್ ಹೇಗೆ ಅಂತ.
ಏನಿದೆ ಹೀಗೆ?
ಛೇ ಛೇ ಛೇ.
ಕರುಣಾಳು ಸುಲ್ತಾನರು ಕಾಜಿ ಇ ಮುಮಾಲಿಕರ ತೀರ್ಪನ್ನು ನ್ಯಾಯವೆಂದು
Sample complete. Ready to continue?